ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಹೌದು ವೀಕ್ಷಕರೇ, ಸರ್ಕಾರಿ ಶಾಲೆಯ ಮಕ್ಕಳ ಸಾಧನೆಯನ್ನು ಮೆಚ್ಚಲೇಬೇಕಾದದ್ದು. ಕೆಎಸ್ಆರ್ಟಿಸಿ ಕಿರಿಯ ಸಹಾಯಕ ಬೀಳಗಿ ಘಟಕದ ಮಹಮ್ಮದ್ ಪಠಾಣ್ ಅವರ ಮಕ್ಕಳ ಸಾಧನೆಯನ್ನು ಎಲ್ಲರೂ ಮೆಚ್ಚಲೇಬೇಕಾದದ್ದಾಗಿದೆ. ರಾಜ್ಯ ಮಟ್ಟದ ಮುಕ್ತ ಸ್ಕೇಟಿಂಗ್ ಸ್ಪರ್ಧೆಯಲ್ಲಿ ಜಮಖಂಡಿಯ ಗಿರೀಶ್ ನಗರದ ಸರ್ಕಾರಿ ಶಾಲೆಯ ಮಕ್ಕಳ ಸಾಧನೆಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಬಳ್ಳಾರಿ ಜಿಲ್ಲೆ ಶಿರಗುಂಪಿಯಲ್ಲಿ ನಡೆದ ರಾಜ್ಯ ಮಟ್ಟದ ಮುಕ್ತ ಸ್ಕೇಟಿಂಗ್ ಸ್ಪರ್ಧೆಯಲ್ಲಿ ಜಮಖಂಡಿಯ ಗಿರೀಶ್ ನಗರದ ಸರ್ಕಾರಿ ಶಾಲೆ ಮಕ್ಕಳು ಬಿಎಲ್ಡಿ ಸ್ಕೇಟಿಂಗ್ ಅಸೋಸಿಯೇಷನ್ ಜಮಖಂಡಿಯ ಸಂಜಯ್ ಮನ್ನಿಕೇರಿಯವರ ತರಬೇತಿಯನ್ನು ಪಡೆದು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಕುಮಾರಿ ನೂರ್ಜಿಹಾನ್ ಇವರು 9ರಿಂದ 11ರ ವಯೋಮಾನದ ಹುಡುಗಿ. ಮಹಮ್ಮದ್ ರಫೀಕ್ ಪಠಾಣ್ ಅವರ ಮಕ್ಕಳು. 1000 ಮೀಟರ್ ರಿಂಕ್ ರೇಸ್ ಓಟದಲ್ಲಿ, 500 ಮೀಟರ್ ರಿಂಕ್ ರೇಸ್ ಓಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಒಟ್ಟು ಮೂರು ಗೋಲ್ಡ್ ಮೆಡಲನ್ನು ಪಡೆದುಕೊಂಡಿದ್ದಾರೆ. ಮಹಮ್ಮದ್ ರಫೀಕ್ ಪಠಾಣ್ ಇವರ ಎರಡನೇ ಮಗಳಾದಂತಹ ತಯ್ಯಬಾ ಇವರು 1000 ಮೀಟರ್ ರಿಂಕ್ ರೇಸ್ ಓಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದು, 500 ಮೀಟರ್ ರೋಡ್ ರೇಸ್ ಓಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದು, ಒಟ್ಟು ಮೂರು ಸಿಲ್ವರ್ ಮೆಡಲನ್ನು ಪಡೆದುಕೊಂಡಿದ್ದಾರೆ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಕೋಟೆ ಶಾಲೆ, MPS Girish Nagar. ನಾನು ಸ್ಕೇಟಿಂಗ್ ಸ್ಪರ್ಧೆಯಲ್ಲಿ 500 ಮೀಟರ್, 1000 ಮೀಟರ್, 500 ಮೀಟರ್ ಪ್ರಥಮ ಸ್ಥಾನ ಪಡೆದಿದ್ದೇನೆ. ಶಿರಗುಪ್ಪ. ನಾನು 500 ಮೀಟರು, 1000 ಮೀಟರು, 500 ಮೀಟರು ಸ್ಕೇಟಿಂಗ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೇನೆ.
ಇವರು ಕೋಚರಾದ ಸಂಜಯ್ ಮನ್ನಿಕೇರಿ ಸರ್ ಇವರಿಗೆ ಸಪೋರ್ಟ್ ಮಾಡಿ BLD association ಅಲ್ಲಿ ಇಬ್ರು ಕೋಚಿಂಗ್ ಪಡೆದಿರ್ತಾರೆ.
ಹೆಸರು ನೂರ್ಜಾನ್ ಮೊಹಮ್ಮದ್ ರಫೀಕ್ ಪಠಾಣ್. ಶಾಸಕರ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, MPS Girish Nagar. ನಾನು 5ನೇ ತರಗತಿ ಇಲ್ಲಿ ಓದುತ್ತಿದ್ದೇನೆ. ತಾಲೂಕಾ ಜಮಖಂಡಿ, ಜಿಲ್ಲೆ ಬಾಗಲಕೋಟೆ. ಶಿರಗುಪ್ಪನಲ್ಲಿ ರೇಸ್ ನಡೆದುಕೊಂಡಿದ್ದೆ. 500 ಮೀಟರ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ, ರೋಡ್ ರೇಸು, 500 ಮೀಟರ್ ರಿಂಗ್ ರೇಸ್ನಲ್ಲಿ ಪ್ರಥಮ ಸ್ಥಾನ, 1000 ರೇಸ್ನಲ್ಲಿ ಪ್ರಥಮ ಸ್ಥಾನ ಪಡೆದುಕೊಳ್ಳುತ್ತಿದ್ದೇನೆ.
ನನ್ನ ಹೆಸರು ತಯ್ಯಬ ಮೊಹಮ್ಮದ್ ರಫೀಕ್ ಪಠಾಣ್. ನಾನು ಶಾಸಕರ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ, ಗಿರೀಶನಗರ, ಜಮಖಂಡಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. 1000 metre race, road race, 500 metre race, ಇವು ಮೂರಿನಲ್ಲಿ ನಾನು ದ್ವಿತೀಯ ಸ್ಥಾನ ಪಡೆದು ಸಿಲ್ವರ್ ಮೆಡಲ್ ಪಡೆದಿದ್ದೇನೆ. ಸಿರುಗುಪ್ಪನಲ್ಲಿ ನಡೆದಿದೆ ಸ್ಕೇಟಿಂಗ್ ಸ್ಪರ್ಧೆ. ಸಿರುಗುಪ್ಪನಲ್ಲಿ ಇತ್ತು. ನಾನು ಅಲ್ಲಿ ಆಡಿ ಒಟ್ಟಾರೆ ಮೂರು ಸಿಲ್ವರ್ ಮೆಡಲ್ ಪಡೆದಿದ್ದೇನೆ. ಸಿರುಗುಪ್ಪ ತಾಲೂಕು, ಡಿಸ್ಟಿಕ್ ಬಳ್ಳಾರಿ.